ಅಂಬಿಕಾ, ದೇವರ ಮುಂದೆ ಏನೆಂದು ಪ್ರಾರ್ಥಿಸಿಕೊಳ್ಳುತ್ತಿರುವೆ ಅಮ್ಮ?
ಅಪ್ಪಾಜಿ, ಮೊದಲು ಪ್ರಸಾದವನ್ನ ತೆಗೆದುಕೊಳ್ಳಿ, ಆ ನಂತರ ದೇವರ ಹತ್ರ ಏನು ಪ್ರಾರ್ಥಿಸ್ಕೊಂಡೆ ಅಂತ ಹೇಳ್ತೇನೆ. ಹಾ, ತೆಗೆದುಕೊಳ್ಳಿ.
ಮಗಳೇ, ಈ ಮನೆಗೆ ಬಂದಾಗಿನಿಂದಲೂ ನೀನು ನಿತ್ಯ ದೇವರಿಗೆ ಪೂಜೆ ಪುರಸ್ಕಾರ ಮಾಡುತ್ತೀರಲ್ವಾ? ಆ ದೇವರಲ್ಲಿ ಅಂತ ಅದಕ್ಕೆ ಏನೆಂದು ಓದ್ತಿರುವೆ ಅಮ್ಮ?
ಅಪ್ಪಾಜಿ, ನನ್ನ ಹಡೆದ ತಂದೆಯೇ ದೇವರ ಸ್ವರೂಪದಂತಿರುವಾಗ ಆ ದೇವರಲ್ಲಿ ನಾನು ಏನೆಂದು ಪ್ರಾರ್ಥಿಸಿಕೊಳ್ಳಲಿ? ಹೆತ್ತ ತಾಯಿ ನನ್ನನ್ನು ಬಿಟ್ಟು ಸತ್ತು ಹೋದ್ಲು. ಆದ್ರೆ ಆವತ್ತಿನಿಂದ ಇವತ್ತಿನವರೆಗೂ ಮುತ್ತಿನ ಹಾರದಂತೆ ನಿಮ್ಮ ಮಡಿಲಿನಲ್ಲಿಯೇ ನನ್ನನ್ನು ಜೋಪಾನಗೈದಿರುವಿರಿ. ಅದು ಅಡತದೆ ಬಡತನದಲ್ಲಿ ನೊಂದು ಬೆಂದು ನಿಮ್ಮ ರಕ್ತವನ್ನೇ ಸುಟ್ಟುಕೊಂಡು ನನ್ನನ್ನ ಸಾಕಿ ಬೆಳೆಸಿ ವಿದ್ಯಾವಂತಳನ್ನಾಗಿ ಮಾಡಿದ್ದೀರಿ. ಹೀಗಿರುವಾಗ ನನ್ನ ಪ್ರತಿ ಒಂದು ಮಾತಿಗೂ ಮಾನ್ಯತೆಯನ್ನು ನೀಡಿದ್ರಿ. ಆ ನಿಮ್ಮ ಮಾತೆ ಇಂದು ನಿಮ್ಮ ಮಗಳಾಗಿ ನಿಮ್ಮ ಕಣ್ಣ ಮುಂದೆ ನಿಂತಿದ್ದಾಳೆ ಅಪ್ಪಾಜಿ.
ಹೌದು ಮಗಳೇ, ನೀನು ಹೇಳುವ ಮಾತು ಮಾತ್ರ ಸತ್ಯವಮ್ಮ. ನಿನ್ನ ತಾಯಿ ನಿನ್ನನ್ನು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣ ಇದೆ ಅಮ್ಮ. ನಿನ್ನ ಹೆತ್ತಮ್ಮ ನೀನು ಭೂಮಿಗೆ ಬಿದ್ದ ತಕ್ಷಣವ ಸತ್ತು ಹೋದಳಮ್ಮ. ಸಾಯುವ ಮುನ್ನ ನಿನ್ನ ತಾಯಿ ನನ್ನಿಂದ ಒಂದು ವಚನವನ್ನು ತೆಗೆದುಕೊಂಡಿದ್ದಾಳಮ್ಮ, ವಚನವನ್ನು ತೆಗೆದುಕೊಂಡಿದ್ದಾಳೆ. ಹುಟ್ಟು ಮಗು ಹೆಣ್ಣಾಗಲಿ ಗಂಡಾಗಲಿ ಕಷ್ಟದ ಕಡಲಲ್ಲಿ ಬೆಳೆಸದೆ ಉನ್ನತ ಮಟ್ಟದಲ್ಲಿ ಬೆಳೆಸಿ ಕಾಣುವರ ಕಣ್ಣಲ್ಲಿ ಕೀಳಾಗದಂತೆ ಬೆಳೆಸಿ ಎಂದು ನನಗೆ ನನ್ನಿಂದ ಒಂದು ಮಾತು ತೆಗೆದುಕೊಂಡಿದ್ದಾಳಮ್ಮ. ಅವಳ ಅಭಿಲಾಷದಂತೆ ಹೆಜ್ಜೆ ಹೆಜ್ಜೆಗೂ ಎಚ್ಚರ ವಹಿಸಿ ನಿನ್ನನ್ನು ಚಿನ್ನದಂತೆ ಚೊಕ್ಕಾಗಿ ಬೆಳೆಸಿದ್ದೇನಮ್ಮ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತ ಬರುತ್ತದೆ ಅಮ್ಮ, ರಕ್ತ ಬರುತ್ತದೆ. ಬೆಳೆದು ನಿಂತ ನಿನ್ನಂತ ಮಗಳಿಗೆ ಮದುವೆ ಒಂದು ಮಾಡಿ ಮುಗಿಸಿದರೆ ನನ್ನ ಮನದಾಸೆ ಮುಗಿಯುತ್ತದೆ ಅಮ್ಮ, ಮನದಾಸೆ ಮುಗಿಯುತ್ತದೆ.
ಅಪ್ಪಾಜಿ, ಈ ನಿಮ್ಮ ಮಗಳ ಭವಿಷ್ಯಕ್ಕಾಗಿ ಈ ನಿಮ್ಮ ಆಯಸ್ಸನ್ನೇ ಮುಡುಪಾಗಿಟ್ಟಿದ್ದೀರಲ್ಲ ಅಪ್ಪಾಜಿ, ನಿಮ್ಮ ಆಯಸ್ಸನ್ನೇ ಮುಡುಪಾಗಿಟ್ಟಿದ್ದೀರ. ಈ ಪ್ರಪಂಚದಲ್ಲಿ ನನ್ನಂತೆ ತಾಯಿಯನ್ನ ಕಳೆದುಕೊಂಡಿರುವ ಪ್ರತಿಯೊಂದು ಹೆಣ್ಣಿಗೂ ನಿನ್ನಂತ ಅಪ್ಪಾಜಿ ಸಿಗಬೇಕು ಅಂದ್ರೆ ಅವರ ಪುಣ್ಯ ಮಾಡಿದಂತೆಯೇ ಸರಿ. ನನ್ನನ್ನ ಸಾಕಿ ಬೆಳೆಸಿ ಇವತ್ತು ನನ್ನ ಮದುವೆಯನ್ನ ಮಾಡಬೇಕು ಅಂತ ನಿರ್ಧಾರ ಮಾಡಿದಿರಲ್ಲ ಅಪ್ಪಾಜಿ, ನಾನು ಕೂಡ ನಿಮ್ಮಂತೆ ಈ ಹೆತ್ತ ಮನೆಯ ಕೀರ್ತಿಯ ಕಳಸವನ್ನ ಹಿಡಿದು ಗಂಡನ ಜೊತೆಲಿ ಅವನ ಪಾದ ಸೇವೆಯನ್ನ ಮಾಡುವ ಸತಿ ಸಾವಿತ್ರಿಯಾಗಿ ನಾನು ನಿಮ್ಮಿಚ್ಛೆಯಂತೆ ಬಾಳ್ತೇನೆ ಎಂದು ನಿಮ್ಮ ಪಾದವನ್ನ ಮುಟ್ಟಿ ಸತ್ಯವನ್ನ ಮಾಡಿ ಹೇಳ್ತೀನಿ.
ಎದ್ದೇಳು ಮಗಳೇ, ಎದ್ದೇಳು.
ಸಂತೋಷವಮ್ಮ, ತುಂಬಾ ಸಂತೋಷ. ಈ ಬಡವನ ಮಗಳಾದರೂ ಮಾಡಿಕೊಂಡ ಗಂಡನ ಮನೆಗೆ ಗರುಡ ಪಕ್ಷಿ ಆಗದೆ ಮನೆ ಮುಂದೆ ಬಂದವರಿಗೆ ಅರಗಿಳಿ ಮಾಡಿಕೊಳ್ಳಬೇಕಮ್ಮ. ಮಾನ ಮರ್ಯಾದೆಯ ಮಾತೆ ನಿನ್ನ ಸದಾ ನಿನ್ನ ಮನೆಯಲ್ಲಿ ತುಂಬಿಕೊಂಡಿರಬೇಕು. ಹುಟ್ಟಿದ ಮನೆಯಲ್ಲಿ ಕೀರ್ತಿ ತರಬೇಕು. ಕೊಟ್ಟವರ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗಬೇಕಮ್ಮ, ಜ್ಯೋತಿಯಾಗಿ ಬೆಳಗಬೇಕು. ಮಗಳೇ, ಒಟ್ಟಿಗೆ ಇಟ್ಟು ಇಲ್ಲದಿದ್ದರೂ ಚಿಂತೆ ಇಲ್ಲ, ಗರತಿ ಮಾನ ಬಿಟ್ಟು ಬಾಳಬಾರದಮ್ಮ, ಗರತಿ ಮಾನ ಬಿಟ್ಟು ಬಾಳಬಾರದು. ಕಟ್ಟಿಕೊಂಡವನಿಗೆ ಗಟ್ಟಿ ಬಂಗಾರವಾಗಬೇಕು. ಅಕ್ಕ ಪಕ್ಕದವರಿಗೆ ಹಾಲು ಹಣ್ಣಾಗಿ ಪ್ರೀತಿಸಬೇಕಮ್ಮ, ಹಾಲು ಹಣ್ಣಾಗಿ ಪ್ರೀತಿಸಬೇಕು. ಬಾಳಿನುದ್ದಕ್ಕೂ ಬಂಗಾರದ ಬದುಕನ್ನು ನಡೆಸವಳು ನೀನಮ್ಮ. ನೀನು, ನಿನಗೆ ಕೈ ಮುಗಿದು ಕೇಳಿಕೊಳ್ಳುವೆನಮ್ಮ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುವೆನು.
ಅಪ್ಪಾಜಿ, ಇಷ್ಟೇ ಆಗ್ಲಿ, ನಾನು ನಿಮ್ಮ ಮಗಳು ಅಂದಮೇಲೆ ನಿಮ್ಮ ರಕ್ತವನ್ನ ಹಂಚಿಕೊಂಡು ಹುಟ್ಟು ಬಂದಿದ್ದೀನಿ. ನೀವು ಬಯಸಿದಂತೆ ನಿಮ್ಮ ಇಚ್ಛೆಯಂತೆ ಸ್ವಚ್ಛಂದವಾಗಿ ಬಾಳನ ನಡೆಸ್ತೇನೆ ಹೊರತು ನಿಮ್ಮ ಹೆಸರಿಗೆ ನಾನು ಯಾವತ್ತೂ ಕಳಂಕವನ್ನ ತರಲಾರೆ ಅಪ್ಪಾಜಿ, ಯಾವತ್ತೂ ಕಳಂಕವನ್ನ ತರಲಾರೆ. ಮಾಡಿಕೊಂಡವನ ಸತಿಯಾಗಿ, ನೋಡುವರ ಕಣ್ಣಲ್ಲಿ ರತ್ನವಾಗಿ, ಶೀಲವನ್ನೇ ಸಾಗರವನ್ನ ಮಾಡಿಕೊಂಡು ನಗು ನಗುತ್ತಾ ಈ 3 ದಿನದ ಸಂತೆಯನ್ನ ನಾನು ನಿಮ್ಮ ಆಸೆಯಂತೆ ಪಟ್ಟಂತೆ ನೆರವೇರಿಸ್ತೀನಿ.
ಹೋ,
ಇದು ನಿಮ್ಮ ಪಾದದಾಣಿಯಾಗಿಯೂ ಸತ್ಯ ಅಪ್ಪಾಜಿ.
ಎದ್ದೇಳು ಮಗಳೇ, ಎದ್ದೇಳು. ಹಡೆದವರು ಹೇಳಬೇಕಾದ ಮಾತನ್ನು ನಾನು ಹೇಳಿದ್ದೇನಮ್ಮ. ನುಡಿದಂತೆ ನಡೆದುಕೊಳ್ಳುವಳು ನೀನು. ಬಹುಕಾಲ ಉಳಿಯುವ ಹೆಸರನ್ನು ಅಳಿಸಿಕೊಳ್ಳಬಾರದಮ್ಮ, ಅಳಿಸಿಕೊಳ್ಳಬಾರದು. ಅದು ನಿನ್ನ ಕೈಯಲ್ಲಿದೆ ಮಗು ಅಂಬಿಕಾ. ಒಂದು ಮಾತು ಮಾತ್ರ ಮರೆಯಬೇಡಮ್ಮ, ಮರೆಯಬಾರದು.
ಹೇಳಿ ಅಪ್ಪಾಜಿ, ಅದೇನಂತ?
ಹೆಣ್ಣಾದವಳು ತನ್ನ ಜೀವನದಲ್ಲಿ ಹೆಣ್ತನವನ್ನು ಎಲ್ಲವನ್ನು ಕಳೆದುಕೊಳ್ಳಲಿ, ಆದರೆ ಹೆಣ್ತನವನ್ನು ಮಾತ್ರ ಕಳೆದುಕೊಳ್ಳಬೇಡಮ್ಮ, ಕಳೆದುಕೊಳ್ಳಬೇಡ. ಕಸ ತಿನ್ನುವ ಕತ್ತೆಗಿಂತಲೂ ಕೀಳಮ್ಮ. ಅಂಥವಳು ಹೆಣ್ಣಾಗದೆ ಈ ಮಣ್ಣಿಗೆ ಹೋಗದೆ ಹೆಣವಾಗದು ಎಷ್ಟೇ ಲೇಸು ಮಗಳೇ.
ಆಯ್ತು ಅಪ್ಪಾಜಿ, ನಿಮ್ಮ ಮಾತಿನಂತೆ ನ್ಯಾಯ, ನೀತಿ, ಧರ್ಮ ನೀವು ತೋರಿಸಿಕೊಟ್ಟಿರುವ ನಿಮ್ಮ ದಾರಿಯಲ್ಲೇ ನಡೆಯುವಳು ನಿಮ್ಮ ಮಗಳು. ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಸಂತೋಷವಾಯ್ತಾ ಅಪ್ಪಾಜಿ?
ತುಂಬಾ ಸಂತೋಷವಾಯ್ತಮ್ಮ, ತುಂಬಾ ಸಂತೋಷ. ನನ್ನ ಆಸೆ ಈಡೇರಿಸುವ ಮಗಳು ನೀನಾದರೆ ನಿನ್ನನ್ನು ಮಾಡಿಕೊಂಡ ಗಂಡನ ಮನೆಗೆ ಹೇಗೆ ಕಳಿಸುವೆ ಗೊತ್ತೇನಮ್ಮ?
ಸರಿ ಅಪ್ಪಾಜಿ, ಹೇಗೆ ಕಳಿಸುವೆ ಹೇಳು?
ಹಾಗಾದರೆ ಆಲಿಸಿ ಕೇಳು ಈ ಹಾಡನ್ನು.
ನಿನ್ನಂತ
ನಿನ್ನಂತ ಮಗಳು ಇಲ್ಲ, ಬಾಳಲ್ಲು ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ, ಬಾಳಲ್ಲು ನೀನೇ ಎಲ್ಲ. ನೀಯೇ ಹೇಗೆ ನಗುತ್ತೀರೆ, ಜೊತೆಯಾಗಿ ಬರುತ್ತಿದೆ, ಆನಂದ ತರುತ್ತಿದೆ ಹುಡುಗನ ಎಂದಿಗೂ. ರಂ ಪಂ ರಂ ಪಂ ಪ ಪಂ ಪ ಪಂ ಪ ರಂ ಪ ಪಂ ಪ ರಂ ಪಂ ರಂ ಪಂ ಪ ರಂ ಪ ಪಂ ಪ ರಂ ಪಂ. ನಿನ್ನಂತ ಮಗಳು ಇಲ್ಲ, ಬಾಳಲು ನೀನೆ ಎಲ್ಲ. ಸಂತೋಷವೆಂದರೆ, ಉಲ್ಲಾಸವೆಂದರೆ, ಸಂಗೀತವೆಂದರೆ ನಿನ್ನ ಜೊತೆ.
ಲಾ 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 ಲಾ.
ಅಂಬಿಕಾ, ಅಂಬಿಕಾ, ನಮ್ಮ ಮದುವೆ ವಿಚಾರ ನಿಮ್ಮ ತಂದೆನ ಹತ್ರ ಕೇಳಿದ್ಯಾ?
ಈಗ ತಾನೇ ಮಾತಾಡ್ತಾ ಇದ್ದೀನಲ್ಲ,
ಹೌದಾ, ಏನಂದ್ರು?
ಅವರು ಒಪ್ಪಿಗೆ ಕೊಟ್ಟಿದ್ದು ಆಯ್ತು, ನಮ್ಮಿಬ್ಬರ ಮದುವೆ ಡೇಟನ್ನ ಫಿಕ್ಸ್ ಮಾಡಿದ್ದು ಆಯ್ತಲ್ಲ.
ಹೌದಾ ಅಂಬಿಕಾ, ಇದೇ ಖುಷಿಲಿ ಒಂದು ಇಂಪಾದ ಗೀತೆಯನ್ನು ಆಡಿಬಿಡೋಣ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ದೇವೋರಗಾಲಿ ನೀನು ನೀನೆಳೆದು ಬರುವಾಗ ನನ್ನ ಹೃದಯದ ಚೆಲುವೆ ಕೈ ಮಾಡಿ ಕರೆದಾಗ.
ಬೇಲೂರ ಗುಡಿಯಲ್ಲಿ ನೀ ನಡೆದು ಬರುವಾಗ, ಬೇಲೂರ ಗುಡಿಯಲ್ಲಿ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ನನ್ನ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ನನ್ನ ಹೃದಯ ನಿನಗಾಗಿ.
ಶ್ರೀರಾಮನೇ, ಓ ನನ್ನ ಶ್ರೀರಾಮನೇ, ಓ ನನ್ನ ಶ್ರೀರಾಮನೇ.
ಕವಿತಾ ಶಾಸನ ಓ ನನ್ನ ಶಾಕುಂತಲೇ, ನನ್ನ ಹೃದಯದ ಚೆಲುವೆ, ಕೈ ಮಾಡಿ ಕರೆದಾಗ. ಹೇ ಹೇ ಲಾ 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 ಲಾ. ಹೇ ಹೇ ಲಾ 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 ಲಾ.
ಅಂಬಿಕಾ, ನಾ ಇನ್ನು ಹೋಗಲೇ?
ಅಂಬಿಕಾ, ನಾನು ಸ್ವಲ್ಪ ದಣಿಯರ ಮನೆ ಕಡೆಗೆ ಹೋಗಿ ಭೇಟಿಯಾಗಿ ಬರುತ್ತೇನಮ್ಮ.
ಆಯ್ತು ಅಪ್ಪಾಜಿ.
ಇನ್ನು 10 ದಿವಸಗಳಲ್ಲಿ ನಿನ್ನ ಮದುವೆ ಬಂತಮ್ಮ. ದಣಿಯರ ಹತ್ರ ಮದುವೆ ವಿಚಾರವನ್ನು ಮಾತನಾಡಿ ಬರುತ್ತೇನಮ್ಮ. ನಾ ಇನ್ನು ಹೋಗಿ ಬರಲಿ?
ಅಪ್ಪಾಜಿ, ಬೇಗ ಬಂದ್ಬಿಡಿ.
ಆಯ್ತಮ್ಮ, ಬೇಗ ಬರುತ್ತೇನೆ.